ಹಲೋ ಹಾಯ್, ಸುಮಾ ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನಿವಾಗ ಮೆಂತ್ಯ ಸೊಪ್ಪಿನ ಮಸಾಲ ಚಪಾತಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಅರ್ಧ ಕಟ್ಟು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಅಜ್ವಾಯಿನ ಸ್ವಲ್ಪ, ಚಿಲ್ಲಿ ಪೇಸ್ಟು ಸ್ವಲ್ಪ, ಉಪ್ಪು, ಜೀರಿಗೆ, ಅಜ್ವೈನ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಗೋಧಿ ಹಿಟ್ಟಲ್ಲಿ ಚೆನ್ನಾಗಿ ಮಿದ್ದಬೇಕು. ಐದು ನಿಮಿಷ ರೆಸ್ಟಿಗೆ ಬಿಡಬೇಕು. ಆ ನಂತರ ಚಪಾತಿ ಹಿಟ್ಟನ್ನು ಚೆನ್ನಾಗಿ ಮಿದ್ಬಿಟ್ಟು ರೌಂಡಾಗಿ ಲಟ್ಟಿಸ್ಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಎಣ್ಣೆ ಹಾಕಿಬಿಟ್ಟೆ ಬೇಯಿಸಬೇಕು. ಅದರ ಕಾಂಬಿನೇಷನ್ನಾಗಿ ನಾನು ಟೊಮೆಟೊ ಗೊಜ್ಜನ್ನು ಮಾಡಿದ್ದೀನಿ. ಅದು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ತುಂಬ ಇಷ್ಟ ಆಗುತ್ತೆ ಅದರ ಕಾಂಬಿನೇಷನ್ನಾಗಿ. ಆ ನಂತರ ನನ್ನ ಚಾನಲನ್ನು ಯಾರು ಇನ್ನೂವರೆಗೆ ಆದರೂ ಸಬ್ಸೈ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಮತ್ತು ನಾನು ಮಾಡಿರೋ ವಿಡಿಯೋಗೆ ಕಮೆಂಟ್ಸ್ ಮಾಡಿ. Thank you.